Welcome to Sundara Sirigalu. ಮನೆಯಲ್ಲಿಯೇ ಕ್ರಿಸ್ಪಿಯಾದ Kodubale ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀವಿ. ತುಂಬ ಸರಳವಾಗಿ ಮಾಡ್ಕೋಬೋದು. ಪರ್ಫೆಕ್ಟಾದ Kodubale recipe ಇದು. ಇದಕ್ಕೆ ಅಕ್ಕಿ ಹಿಟ್ಟು 4 ಕಪ್ಪು, ಹಬೆಯಲ್ಲಿ ಬೇಯಿಸಿದ ಮೈದಾ 1 ಕಪ್, ಚರೋಟಿ ರವೆ 1 ಕಪ್, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಎಳ್ಳು, ಜೀರಿಗೆ, ಹವೀಜ, ಮೆಂತ್ಯ, ಇಂಗು ಎಲ್ಲವೂ ಒಂದೊಂದು ಟೀ ಸ್ಪೂನಷ್ಟು ಹಾಕಿ ಪೌಡ್ರ್ ಮಾಡಿದ್ದು 1 ಟೀ ಸ್ಪೂನ್, ಕಾಯಿ ತುರಿ ಒಂದು 5 ಟೀ ಸ್ಪೂನ್ ಮತ್ತು ಒಣಮೆಣಸಿನಕಾಯಿ 5ರಿಂದ 6 ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡಿರೋದು 3 ಟೀ ಸ್ಪೂನ್, ಕಾಯಿಸಿದ ಎಣ್ಣೆ 1 ಸೌಟ್ನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಅದನ್ನು 10 ನಿಮಿಷಗಳವರೆಗೆ ನೆನೆಯಲು ಬಿಡಬೇಕು. ನಂತರ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಹೊಸೆದು ಅದನ್ನು Kodubale ಶೇಪಿಗೆ ತಂದು ಇಟ್ಕೋಬೇಕು. ನಂತರ ಕಾಯ್ದ ಎಣ್ಣೆಯಲ್ಲಿ ಇದನ್ನು ಹಾಕಿ ಕೆಂಪಗೆ ಅಂದರೆ ಗೋಲ್ಡನ್ ಬ್ರೌನ್ ಬರುವವರೆಗೆ ಕರೆದು ಅದನ್ನು ತೆಗೆದ್ರೆ ತುಂಬ ರುಚಿಯಾದ ಕ್ರಿಸ್ಪಿಯಾದ Kodubale ತಯಾರಾಗುತ್ತೆ. ಯಾರಿಗೆ ಇಷ್ಟನೋ ಈ ವಿಡಿಯೋನ ಶೇರ್ ಮಾಡಿ. ಈ ಥರದ ಈಸಿ ರೆಸಿಪಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಲು ಮರೆಯದಿರಿ. Thank you.